ಎರಡೆರಡು ಸಾವಿರ ಗೃಹಲಕ್ಷ್ಮಿಯಿಂದ ಮನೆ ಮನೆಗೂ ಕೊಟ್ಟಿದ್ದೀವಿ. ಹತ್ತತ್ತು ಕೆಜಿ ಅಕ್ಕಿ, ಐದು ಕೆಜಿ ಅಕ್ಕಿ ಕೊಡ್ತಿದೀವಿ, ಐದು ಕೆಜಿ ಅಕ್ಕಿ ಕಾಸು ಕೊಡ್ತಿದೀವಿ. ಬಿಜೆಪಿ ಅವ್ರಿಗೆ ಮೂವತ್ತಾರು ರೂಪಾಯಿ ಕೆಜಿ ಕೊಡ್ತೀವಿ ಅಂದ್ರೆ ಅವ್ರು ಕೊಡ್ತಾ ಇಲ್ಲ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಕ್ಕಂದ್ರೆ ಕೇಳಿಸ್ಕೊಳ್ಳಿ, ನೀವು ಬಿಜೆಪಿಗೆ ಏನಾದ್ರೂ ವೋಟ್ ಹಾಕಿದ್ರೆ ಅವ್ರು ಗ್ಯಾರಂಟಿ ನಿಲ್ಲಿಸ್ಬಿಡ್ತಾರೆ.
ನೀವು ಬಿಜೆಪಿಗೆ ಏನಾದ್ರು ವೋಟ್ ಹಾಕಿದ್ರೆ ಅವ್ರು ಗ್ಯಾರಂಟಿ ನಿಲ್ಲಿಸ್ಬಿಡ್ತಾರೆ. ನೀವು ಬಿಜೆಪಿಗೆ ಏನಾದ್ರು ವೋಟ್ ಹಾಕಿದ್ರೆ ಅವ್ರು ಗ್ಯಾರಂಟಿ ನಿಲ್ಲಿಸ್ಬಿಡ್ತಾರೆ.
ನೀವು ಬಿಜೆಪಿಗೆ ಏನಾದ್ರೂ ವೋಟ್ ಹಾಕಿದ್ರೆ ಅವ್ರು ಗ್ಯಾರಂಟಿ ನಿಲ್ಲಿಸ್ಬಿಡ್ತಾರೆ. ಮತ್ತೆ ಬಸ್ಸಲ್ಲಿ ಟಿಕೆಟ್ ತಗೋಬೇಕಾಗುತ್ತೆ, ಎರಡ್ ಸಾವಿರ ನಿಲ್ಸ್ಬಿಡ್ತಾರೆ. ಬಿಜೆಪಿ ಯಾವುದೇ ಕಾರಣಕ್ಕೆ ವೋಟ್ ಹಾಕಬೇಡಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari T V. ನಮ್ಮ ರಾಜಧಾನಿ ಟಿವಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಪ್ರಸ್ತುತ ರಾಜಕಾರಣದ ಬಗ್ಗೆ ಒಂದಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಇದ್ದೀನಿ. ಬನ್ನಿ ಆ ವಿಚಾರದ ಬಗ್ಗೆ ಮಾತಾಡೋಣ. ನೋಡಿ ಜನಗಳೇ, ಎಪ್ಪತ್ತಾರು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಬಹಳಷ್ಟು ವಿಚಾರಗಳನ್ನು ನಾವು ನೋಡಿದ್ದೇವೆ. ಅದು ಚುನಾವಣೆ ರಾಜಕಾರಣ ಇರ್ಬೋದು, ರಾಜಕೀಯ ಇರ್ಬೋದು, ಮತ್ತೊಂದು ಮಗದೊಂದು. ಈ ಚುನಾವಣೆ ಅಂತಂದರೆ ಪ್ರಚಾರ, ಪ್ರಚಾರಕ್ಕೆ ಬಂದವರು ತಮ್ಮ ಆಚಾರ ವಿಚಾರಗಳನ್ನು ತಮ್ಮ ಒಂದು ವೈವಿಧ್ಯತೆಯಿಂದ ಎಲ್ಲ ಜನಗಳಿಗೆ ಕಿವಿ ಮೇಲೆ ಹೂವು ಇಟ್ಬಿಟ್ಟು ಹೊರಟೋಗ್ತಾರೆ. ನಾವು ನೋಡಿದ್ದೀವಿ, ಬಹಳಷ್ಟು ಜನ ಅವರು ಒಂದು ಭಾಷಣಕ್ಕೆ ಬೆರಗಾಗಿ ತಮ್ಮ ಒಂದು ಮತದಾನವನ್ನು ಮಾಡಿಬಿಟ್ಟು ನಂತರ ಅವರು ಬಾಯ್ ಬಿಡ್ಕೊಂಡಂತ ಪರಿಸ್ಥಿತಿ. ಕ್ಷೇತ್ರ ಕಡೆ ಬರೋದಿಲ್ಲ, ಕ್ಷೇತ್ರ ಜನರನ್ನ ಕೇಳೋದಿಲ್ಲ, ಮೂಲಭೂತ ವ್ಯವಸ್ಥೆಗಳು ಇಲ್ಲವೇ ಇಲ್ಲ. ಆ ಅವನು ಮಾಡಿದ್ದೆ ಇವನು ಮಾಡ್ದ, ಇವನು ಮಾಡಿದ್ದೆ ಮತ್ತೊಬ್ಬ ಮಾಡ್ದ ಅನ್ನುವಂಥ ಪರಿಸ್ಥಿತಿ ಇವತ್ತು ಕೂಡ ನಮ್ಮ ಭಾರತ ದೇಶದಲ್ಲಿದೆ. ಭಾರತ ದೇಶದ ಸಾಕಷ್ಟು ವಿಚಾರಗಳನ್ನು ಅಭಿವೃದ್ಧಿ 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 ಅಂತ ನಾವು ಆದ್ಯತೆ ಕೊಟ್ಟರು ಕೂಡ ಎಲ್ಲೋ ಮೂಲಭೂತವಾಗಿ ಜನಗಳಿಗೆ ಮೂಲೆ ಗುಂಪಲ್ಲಿ, ಎಲ್ಲೋ ಹಳ್ಳಿಗಾಡಿನಲ್ಲಿ ಇವತ್ತು ಕೂಡ ರಸ್ತೆಗಳಿಲ್ಲ, ಇವತ್ತು ಸರಿಯಾದಂಥ ಆಸ್ಪತ್ರೆಗಳಿಲ್ಲ, ಇವತ್ತು ಸರಿಯಾದಂಥ ವ್ಯವಸ್ಥೆ ಅಲ್ಲಿಲ್ಲ. ಇದಕ್ಕೆ ಕಾರಣ ಯಾರು? ಜನರ, ರಾಜಕಾರಣಿಗಳ? ರಾಜಕಾರಣಿಗಳನ್ನು ನಾವು ಅಪರಾಧಿಗಳು ಅಂತ ಹೇಳ್ತಿಲ್ಲ, ರಾಜಕಾರಣಿಗಳನ್ನು ನಾವು ಆರೋಪ ಮಾಡ್ತಿಲ್ಲ. ಆದರೆ ರಾಜಕಾರಣಿಗಳಲ್ಲಿ ಬದ್ಧತೆ ಇರಬೇಕು. ಆ ಬದ್ಧತೆ ಇವರಲ್ಲಿ ಇದೆಯಾ? ಪ್ರಶ್ನೆ ಮಾಡಬೇಕಾದವ್ರು ಯಾರು? ಜನತೆ ಇವತ್ತು ಅವರು ಬರ್ತಾರೆ, ಅವರನ್ನ ರಾಜರನ್ನಾಗಿ, ದೇವರನ್ನಾಗಿ, ನಾಯಕರನ್ನಾಗಿ ನೋಡಿ ಅವ್ರಿಗೆ ಆರ ತುರಾಯಿ ಕೊಟ್ಟು ನಮಸ್ಕಾರ ಹಾಕಿ ಅವ್ರಿಗೆ ಅಡ್ಡ ಬೀಳೋದೇನು, ಅವ್ರಿಗೆ ತಾವು ಶರಣಾಗತಿ ಆಗೋದೇನು? ಇದು ಮಾಡಿ ಇದು ಸಾಂವಿಧಾನಿಕ ಅಲ್ಲ, ಇದು ಸಂವಿಧಾನ ಅಲ್ಲ. ಜನರು ಯಾರಿಗೂ ಗುಲಾಮರಲ್ಲ, ಜನ ಸರ್ವತಂತ್ರರು. ಇದು ಪ್ರಜಾಸತ್ತಾತ್ಮಕ ದೇಶ, ಪ್ರಜಾಪ್ರಭುತ್ವದ ದೇಶ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅಂತ ಹೇಳಿ ಮಾಡಿರುವಂಥ ಸಂವಿಧಾನಿಕ ಭಾರತ ದೇಶದಲ್ಲಿ ಇವತ್ತು ಪ್ರಜೆಗಳು ಗುಲಾಮರಾಗಿದ್ದಾರೆ. ಮೊನ್ನೆ ಒಂದು ವಿಟಿಯನ್ನು ನೋಡಿದೆ, ಅದರಲ್ಲಿ ಯಾರೋ ರಾಜಕಾರಣಿ ಬರ್ತಾ ಇದ್ದಾನೆ ಅಂತ ಒಬ್ಬ ಪೊಲೀಸ್ ಪೇದೆ ಸೈಕಲಲ್ಲಿ ಬರ್ತಿರುವಂಥ ಒಬ್ಬ ಶ್ರೀಸಾಮಾನ್ಯನ ಎಳೆದು ಸೈಡಿಗೆ ಒಂದು ಮೋರಿ ಕಾಲುವೆ ಬೀಳೋಂಗೆ ಮಾಡಿಬಿಡ್ತಾರೆ.
ಇದನ್ನೇ ನಾವು ನೋಡ್ತಾ ಇದ್ದೀವಿ. ರಾಜಕಾರಣಿಗಳು ನೋಡಿ, ಈಗ ನಾನೊಂದು ಈಗ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಲೇಬೇಕಾಗತ್ತೆ, ಇತ್ತೀಚೆಗೆ ಚಿಕ್ಕಬಳ್ಳಾಪುರ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಾರವನ್ನು ಮಾಡ್ತಾ ಬಂದಂಥ ಲೋಕ್ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕರಾದ ಪ್ರದೀಪ್ ಈಶ್ವರ್ ಅವರು ರಕ್ಷಾರಾಮಯ್ಯ ಒಂದು ಅಭ್ಯರ್ಥಿಯನ್ನು ಪಕ್ಕದಲ್ಲಿ ಇರಿಸ್ಕೊಂಡು ಜನರಿಗೆ ಹೇಳ್ತಾರೆ, ನಿಮಗೆ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ವಾಪಸ್ ತಗೊಳ್ತೀವಿ, ನೀವು ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕದೆ ಹೋದ್ರೆ, ರಕ್ಷಾರಾಮಯ್ಯ ಅವ್ರನ್ನ ನೀವು ಗೆಲ್ಲಿಸಿ ಅವ್ರಿಗೆ ಬೆಂಬಲ ಕೊಡದೆ ಹೋದ್ರೆ ಅಂತ. ಇದು ಯಾವ ನ್ಯಾಯ? ನೀವು ಗ್ಯಾರಂಟಿ ಕೊಟ್ಟಿದ್ದು ಐದು ಗ್ಯಾರಂಟಿಗಳನ್ನ ವಿಧಾನಸಭಾ ಕ್ಷೇತ್ರ ಚುನಾವಣೆ ಮುಂದಿಟ್ಕೊಂಡು, ಇವತ್ತು ವಿಧಾನಸಭಾ ಚುನಾವಣೆ ಮುಂದಿಟ್ಕೊಂಡು ಗೆದ್ರಿ, ನೀವು ನೂರ ಮೂವತ್ತಾರು ಕ್ಷೇತ್ರದಲ್ಲಿ ಅಧಿಕಾರವನ್ನು ಗಳಿಸಿದಿರಿ, ಶಾಸಕರಾಗಿದ್ರಿ, ಅನುದಾನಗಳು ಅಭಿವೃದ್ಧಿಗಳು ನಿಮ್ಮ ಆದ್ಯತೆಗಳಾಗಿರಬೇಕು. ಇವತ್ತು ನೀವು ಆ ಗ್ಯಾರಂಟಿ ನಾವು ವಾಪಸ್ ತಗೊಂಡ್ಬಿಡ್ತೀವಿ ಅಂದ್ರೆ ಆ ಗ್ಯಾರಂಟಿಗಳಿಂದಲೇ ಮತಗಳಿಂದಲೇ ಗೆದ್ದಂಥ ನೀವು ಲೋಕ ನಿಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕತ್ವಕ್ಕೆ ರಾಜೀನಾಮೆ ಕೊಟ್ಬಿಡ್ತೀರಾ? ಜನ ಅದನ್ನು ವಾಪಸ್ ತಗೊಳ್ಬೋದಾ? ವಾಪಸ್ ತಗೊಳ್ಳೋದು ನಿಮಗೆ ಮಾತ್ರ ಸಾಧ್ಯನಾ? ಜನರಿಗಾಗೋದಿಲ್ಲ ಅಲ್ಲ? ನೋಡಿ ಎಂಥ ವಿಧಿ. ಒಂದು ಸರಿ ನಾವು ಆಯ್ಕೆ ಮಾಡಿಬಿಟ್ರೆ ಐದು ವರ್ಷಕ್ಕೆ ಅವ್ರನ್ನ ವಾಪಸ್ ತಗೊಳಕ್ಕಾಗಲ್ಲ. ಆದರೆ ಐದು ವರ್ಷದ ಅವಧಿಯಲ್ಲಿ ನಾವು ಆಯ್ಕೆ ಮಾಡಿದಂಥ ನಮ್ಮ ನಾಯಕರು ಯಾವಾಗ ಬೇಕಾದರೂ ಏನು ಬೇಕಾದರೂ ವಾಪಸ್ ತಗೊಳ್ಬೋದು. ದುರಂತ ನೋಡಿ, ಇಂಥ ದುರಂತಗಳಿಗೆ ಮತ್ತೆ ಮತ್ತೆ ಬಲಿಯಾಗಬೇಡಿ ಜನಗಳೇ. ನಿಮಗಿವತ್ತು ಕೊಡುವಂಥ ಹೆಂಡ ಹಣ ಏನಿದೆ ಇದು ಆಮಿಷಗಳು ಇವೆಲ್ಲ ಶಾಶ್ವತವಾದದಲ್ಲ. ಈ ಒಂದು ಸರ್ಕಾರ ಇವತ್ತು ವಿಧಾನಸಭಾ ಸರ್ಕಾರ, ಇವತ್ತೇನು ಕಾಂಗ್ರೆಸ್ ಸರ್ಕಾರ ಇವತ್ತು ಆಡಳಿತದಲ್ಲಿದೆ, ಈ ಸರ್ಕಾರ ಗೆದ್ದು ಬರೋದಕ್ಕೆ ಕಾರಣ ನೂರ ಮೂವತ್ತಾರು ಸ್ಥಾನ ಗಳಿಸೋದಕ್ಕೆ ಕಾರಣ ಅವರ ಐದು ಗ್ಯಾರಂಟಿ ಯೋಜನೆಗಳು. ಇದನ್ನು ವಿರೋಧ ಪಕ್ಷವೂ ಒಪ್ಪುತ್ತೆ, ಸಾಕ್ಷಾತ್ D C M Shivakumar D K Shivakumar ಅವರು ಕೂಡ ಇದನ್ನು ಒಪ್ತಿದ್ದಾರೆ. ಸಿದ್ದರಾಮಯ್ಯನವರಂತೂ ಈ ಐದು ಪಂಚ ಗ್ಯಾರಂಟಿಗಳನ್ನು ನಾವು ನುಡಿದಂತೆ ನಡೆದಿದ್ದೇವೆ ಅಂತ ಘೋಷಣೆ ಕೂಡ ಮಾಡಿದ್ದಾರೆ. ಹೀಗಾಗಿ ಗೆದ್ದಿರುವಂಥ ಸರ್ಕಾರದಲ್ಲಿರೋ ಒಬ್ಬ ಶಾಸಕರು, ನೀವೊಂದು ವೇಳೆ ಏನಾದರೂ ರಕ್ಷಾರಾಮಯ್ಯನವ್ರನ್ನ ಗೆಲ್ಲಿಸದೆ ಹೋದರೆ, ನೀವೇನಾದರೂ ನಮ್ಮ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಲಿಸದೆ ಹೋದ್ರೆ ಈ ಗ್ಯಾರಂಟಿಗಳನ್ನು ವಾಪಸ್ ಪಡಿತಾರೆ ಅಂತ ಯಾವ ಆದ್ಯತೆ ಮೇಲೆ ಹೇಳ್ತೀರಿ ನೀವು? ಯಾವ ನೈತಿಕತೆ ನಿಮಗೆ ಇದೆ ಹೇಳೋದಕ್ಕೆ? ಹಾಗೊಂದು ವೇಳೆ ಅವರೇನಾದರೂ ಆಯ್ತಪ್ಪ ನಮಗೆ ಗ್ಯಾರಂಟಿ ನೀವು ವಾಪಸ್ ತಗೊಂಡ್ಮೇಲೆ ನಮ್ಮ ಓಟ್ಗಳನ್ನು ಕೂಡ ನೀವು ವಾಪಸ್ ಕೊಡೋದಂತಾದ್ರೆ ನಿಮ್ಮ ಶಾಸಕ ಸ್ಥಾನವನ್ನು ಬಿಟ್ಬಿಡಿ ಅಂತ ಹೇಳಿದ್ರೆ ನೀವು ಅದನ್ನು ಒಪ್ತೀರಾ ನೀವು? ಹಾಗಾಗಿ ದಯಮಾಡಿ ರಂಜನೆಗೋಸ್ಕರ ನಿಮ್ಮ ರಾಜಕಾರಣವನ್ನು ಬಯಲ್ ಬಳಸಬೇಡಿ ನೀವು. ನಾನು ಪದೇ ಪದೇ ಹೇಳ್ತೀನಿ, ಪ್ರದೀಪ್ ಈಶ್ವರ್ ಅವರು ಉತ್ತಮವಾದಂಥ ವಾಗ್ಮಿಗಳಿದ್ದಾರೆ, ಮಾಧ್ಯಮದಲ್ಲಿ ಬಹಳ ತುಂಬ ಚೆನ್ನಾಗಿ ಜನರನ್ನ ಗಂಟೆಗಟ್ಟಲೆ ರಂಜಿಸುವಂಥ ಶಕ್ತಿ ಇದೆ. ಪ್ರಬುದ್ಧವಾಗಿ ಅವರೊಬ್ಬ ಒಳ್ಳೆ ವಿದ್ಯಾವಂತ ವ್ಯಕ್ತಿ ಮತ್ತು ವಿದ್ಯಾಕ್ಷೇತ್ರದಲ್ಲಿ ಅವ್ರ ಸಾಧನೆ ನಿಜವಾಗೂ ನಾವು ಅವರು ಬೆಂತಟ್ಟಬೇಕು. ಆದರೆ ಅವರೆಲ್ಲೋ ಒಂದು ಕಾಂಗ್ರೆಸ್ ಪಕ್ಷದ ಯಶಸ್ಸಿನ ಜೋಶಿನಲ್ಲಿ, ಒಂದು ರಭಸದಲ್ಲಿ, ಒಂದು ವೇಗದಲ್ಲಿ ಜನರಿಗೆ ಕೊಡ್ತಾ ಇರುವಂಥ ಈ ಒಂದು ಹೇಳಿಕೆಗಳು ನಿಜವಾಗಿ ರಾಜಕಾರಣದಲ್ಲಿ ಅಪ್ರಸ್ತುತ, ಬೇಕಿಲ್ಲ ಅಂತ ಅನಿಸುತ್ತೆ. ಇವತ್ತು ಸುಧಾಕರ್ ಅವರು ಅಲ್ಲೇನು ಕಳೆದ ಸರಿ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಸೋತೋಗಿದ್ರು, ಅವ್ರ ಮೇಲೆ ಇವರು ಗೆದ್ದಿದ್ರು ಪ್ರದೀಪ್ ಈಶ್ವರ್ ಅವರು. ಈ ಸೋಲು ಗೆಲುವಿನ ನಡುವೆ ಜಂಜಾಟದಲ್ಲಿ ಸದಾಕಾಲ ಅವರು ಅವರನ್ನ ಸೋಲನ್ನೇ ಬಯಸುವಂಥ ಪ್ರದೀಪ್ ಈಶ್ವರ್ ಅವ್ರನ್ನ ವೈಯಕ್ತಿಕವಾಗಿ ನಾನೇನು ಹೇಳ್ತೀನಿ ಅಂದರೆ, ಹಿಂಗಾಗಬಾರ್ದು ರಾಜಕಾರಣ. ರಾಜಕಾರಣದ ವೃತ್ತಿ ಧರ್ಮನೇ ಬೇರೆ ಇರಬೇಕು, ಮನೋಧರ್ಮ. ವೈಯಕ್ತಿಕವಾಗಿ ಯಾವುದೇ ಸೋಲು ಪ್ರತಿಷ್ಠೆಗಳನ್ನು ಪದೇ ಪದೇ ಒಡ್ಡೋದಲ್ಲ. ಸೊ ದಯಮಾಡಿ ತಿಳುವಳಿಕೆ ತಗೊಂಡು, ನೀವಿನ್ನೂ ಬೆಳೀತಾ ಇದ್ದೀರಿ, ವಯಸ್ಸು ಸಣ್ಣದಿದೆ, ನೀವಿನ್ನೂ ಬಹಳಷ್ಟು ದಶಕಗಳ ಕಾಲ ಈ ಜನಮನಸ್ಸಲ್ಲಿ ಜನರ ಜೊತೆ ಇರಬೇಕಾಗತ್ತೆ. ಹಾಗಾಗಿ ನಿಮ್ಮ ಮಾತುಗಳು ಕೇವಲ ರಂಜನೆಗೆ ಮಾತ್ರ ಅಲ್ಲ, ನಿಮ್ಮ ಮಾತುಗಳು ಒಂದು ಜನರಿಗೆ ಆಶಾದಾಯಕವನ್ನು, ಆಶಾವಾದಿತ್ವವನ್ನು ತುಂಬೋದಂತಾಗಿರಬೇಕು. ಜನಗಳು ನೋಡ್ತಾ ಇದ್ದಾರೆ ಎಲ್ಲವನ್ನ. ನಾವು ಯಾವ ಸರ್ಕಾರವನ್ನು ಟೀಕೆ ಮಾಡ್ತಿಲ್ಲ, ಬಟ್ ಯಾವ ಸರ್ಕಾರದ ಪರವಾಗಿ ನಾನು ಹೇಳಿಕೆ ಹೇಳ್ಕೊಡ್ತಾ ಇಲ್ಲ. ಆದರೆ ಎಲ್ಲ ರಾಜಕಾರಣಗಳು ಅದು ಇದೇ ಮಾತನ್ನ ನಮ್ಮ ಮಾಗಡಿ ಶಾಸಕರ ಬಾಲಕೃಷ್ಣ ಅವರ ಬಾಯಿ ಮಾತಲ್ಲಿ ಬಂದಿತ್ತು. ಅವರು ಕೂಡ ಹೇಳಿದ್ರು, ಕಾಂಗ್ರೆಸ್ಗೆ ಓಟ್ ಹಾಕದೆ ಹೋದ್ರೆ ನಿಮಗೆ ಗ್ಯಾರಂಟಿ ಯಾಕೆ ಕೊಡಬೇಕು, ನಾವು ನಿಮ್ಗೆ ಯಾಕೆ ಗ್ಯಾರಂಟಿ ಕೊಡಬೇಕು, ನೀವು ನಮ್ಮ ಕೈ ಹಿಡಿದೆ ಹೋದ್ರೆ ನೀವು ಗ್ಯಾರಂಟಿಗಾಗ ಅನರ್ಹರಾಗ್ತೀವಿ, ನಾವು ಗ್ಯಾರಂಟಿನ ಯಾಕೆ ವಾಪಸ್ ಪಡಿಬಾರ್ದು ಅಂತ ಕೇಳಿದ್ರು. ಅರೆ, ನೀವು ಗೆದ್ದಿರೋದು ವಿಧಾನಸಭಾ ಕ್ಷೇತ್ರದಲ್ಲಿ ಗ್ಯಾರಂಟಿನ ತೋರಿಸಿ, ಆ ಗ್ಯಾರಂಟಿನ ಲೋಕಸಭಾ ಕ್ಷೇತ್ರಕ್ಕೂ ಬೇಕು, ಮತ್ತೊಂದು ವಿಧಾನ ಪರಿಷತ್ಗೂ ಬೇಕು. ಹೀಗೆ ಆ ಗ್ಯಾರಂಟಿಗಳು ಮುಂದೆ ಇಟ್ಕೊಂಡೆ ಗೆಲ್ಲೋದು ಅಂತ ಅಶ್ವಮೇಧ ಯಾಗ ಮಾಡ್ಕೊಂಡು ಹೋಗ್ತಾ ಇದ್ರೆ ಜನರ ಪರಿಸ್ಥಿತಿ ಏನು? ಇದನ್ನು ಯೋಚನೆ ಮಾಡಬೇಕಾಗುತ್ತೆ. ರಾಜಕಾರಣ ನಿಂತು ನೀರಲ್ಲ, ರಾಜಕಾರಣ ಇದು ಅದು ತಂತಾನೆ ಹೋಗ್ತಾನೆ ಇದೆ. ಆದರೆ ರಾಜಕಾರಣದ ಮಧ್ಯೆ ಜನಗಳ ಒಂದು ವಿಚಾರವನ್ನ, ಜನರ ಒಂದು ವಿಶ್ವಾಸವನ್ನು ಗಳಿಸೋದಕ್ಕೆ ಸತ್ಯ, ಶಾಂತಿ, ಧರ್ಮವನ್ನ ಸುದೀರ್ಘವಾಗಿ ನಾವು ಪಾಲಿಸ್ಕೊಂಡು ಬರಬೇಕಾಗತ್ತೆ ಅನ್ನೋ ಒಂದು ವಿಚಾರವನ್ನು ನಾನು ನಿಮ್ಗೆ ಹೇಳದೆ ಹೋದರೆ ಅದು ನಾನು ಕೂಡ ತಪ್ಪಾಗುತ್ತೆ. ಇದು ನಾವು ಯಾವುದೇ ಪಕ್ಷವನ್ನು ಟೀಕೆ ಮಾಡ್ತಾ ಇರೋದಲ್ಲ. ಈ ಒಂದು ಹೇಳಿಕೆಗಳು ಬೇರೆ ಪಕ್ಷಗಳಲ್ಲಿ ಕೊಟ್ಟರು ಅಷ್ಟೇ. ಜನರನ್ನ ನೀವು ದಡ್ಡರನ್ನಾಗಿ, ಜನರನ್ನ ನೀವು ನೀವು ಕೇಳುವಂಥ, ನೀವು ಹೇಳುವಂಥ ಮಾತು ಕೇಳುವಂಥ ಸೇವಕರನ್ನಾಗಿ ನಿರೀಕ್ಷೆ ಮಾಡಬೇಡಿ. ನೀವು ಜನರು ಪ್ರಬುದ್ಧರಾಗಿದ್ದಾರೆ. ಭಾರತ ದೇಶದ ಜನಸಂಖ್ಯೆ ಬಗ್ಗೆ ವಿಶ್ವ ಹೆಮ್ಮೆ ಪಡುತ್ತೆ. ಅನೇಕ ದೇಶಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ ಅನೇಕ ಜನ ಇವತ್ತು ಹೆಚ್ಚಿನ ಪದವಿಯಲ್ಲಿದ್ದರೆ ಅದು ಭಾರತೀಯರು. ಅನೇಕ ವಿಜ್ಞಾನಿಗಳು, ವೈದ್ಯರು, ಇಂಜಿನಿಯರ್ಸು ಇವತ್ತು ಹೊರಗಡೆ ದೇಶದಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರೆಲ್ಲರೂ ಕೂಡ ಭಾರ ಅವರು ಓದಿದ್ದಾರೆ, ಅವರು ಮಾತ್ರ ಅಲ್ಲಿದ್ದಾರೆ ಅಂತ ತಿಳ್ಕೊಳ್ಬೇಡಿ. ಇಲ್ಲಿ ಇವತ್ತು ಅಷ್ಟೇ ಆ ಏನೋ ಒಂದು ವಿಚಾರದಲ್ಲಿ ಕೆಲವೊಂದು ಸರಿ ಏರುಪೇರಾಗಿರ್ಬೋದು, ಜನರ ಆಯ್ಕೆ ತಪ್ಪಾಗಿರ್ಬೋದು, ಸರಿಯಾಗಿರ್ಬೋದು. ಆದರೆ ಜನರನ್ನ ತೀರಾ ದಡ್ರು ಅಂತ ಹೇಳ್ಕೊಳ್ಳೋದು ತಪ್ಪು. ಹಾಗಾಗಿ ದಯಮಾಡಿ ರಾಜಕಾರಣಿಗಳು ಏನು ಹೇಳಿಕೆ ಕೊಡ್ತಾರೆ ಅದಕ್ಕೆ ಬದ್ಧರಾಗಿರಬೇಕು. ಮತ್ತೆ ಆ ಹೇಳಿಕೆಗಳಿಗೆ ಬದ್ಧರಾಗಿದ್ದ ಮೇಲೆ ಅದನ್ನೇ ಭಾಷಣವನ್ನಾಗಿ ಹೇಳಬೇಕು ಹೊರತು ಜನಗಳ ದಾರಿ ತಪ್ಪಿಸಬಾರ್ದು. ನಿಮ್ಮ ಈ ಮಾತುಗಳಿಗೆ ಇವತ್ತು ಬಲಿಯಾಗ್ತಿರೋದು ಯಾರು? ನಿಮ್ಮದೇ ಪಕ್ಷದ ಕಾರ್ಯಕರ್ತರು. ನಿಮ್ಮದೇ ಪಕ್ಷದ ಕಾರ್ಯಕರ್ತರುಗಳು ಪರಸ್ಪರ ಹೊಡೆದಾಡ್ಕೊಂಡು ನೋವು ಆದಾಗ ನೀವು ಅಲ್ಲಿ ಹೋಗ್ತೀರಿ ಅಷ್ಟೇ. ಅವ್ರ ನೋವನ್ನ ಯಾರು ತಗೊಳ್ಳೋದಕ್ಕಾಗೋದಿಲ್ಲ. ಸೋಲ್ತಾ ಇರೋದು ಕಾರ್ಯಕರ್ತ, ಗೆಲ್ಸೋದು ಕೂಡ ಕಾರ್ಯಕರ್ತನೇ. ಸೋಲು ಗೆಲುವಿಗೆ ಸದಾ ನಿಲ್ಲೋ ನಿಮ್ಮ ಕಾರ್ಯಕರ್ತರಿಗೆ ಯಾವಾಗ ತಾನೇ ಏನು ತಾನೇ ಕೊಟ್ಟಿದ್ದೀರಿ?
ಅಪ್ಪನ ಸ್ಥಾನನ ಮಗ ಕೇಳ್ತಾ ಇದ್ದಾನೆ, ಮಗನ ಸ್ಥಾನನ ಮೊಮ್ಮಗ ಕೇಳ್ತಾ ಇದ್ದಾನೆ. ಇದು ನಿಮ್ಮ ಪರಂಪರೆ ಆಗ್ಬಿಟ್ಟಿದೆ ರಾಜಕಾರಣಿಗಳೇ. ಆದರೆ ಕಾರ್ಯಕರ್ತ ಒಬ್ಬ ಜನಸಾಮಾನ್ಯ ಅಲ್ಲೇ ಉಳಿದು ಬಿಟ್ಟಿದ್ದಾನೆ. ಅವನು ಅದೇ ಬಂಪ್, ಅದೇ ನಿಮ್ಮ ಪೋಸ್ಟರ್ ಎಸ್ತಾನೆ, ಅದೇ ನಿಮ್ಮ ಭಾಷಣಕ್ಕೆ ವೇದಿಕೆಗೆ ಮಳೆ ಹೊಡಿತಾನೆ, ಅದೇ ಚೇರ್ ಹಾಕ್ತಾನೆ, ನೀರು ಕೊಡ್ತಾನೆ, ಅನ್ನದಾನಕ್ಕೆ ನಿಮ್ಮ ಮುಂದೆ ನಿಂತ್ಕೊಂಡು ನೀವು ಹೇಳಿದ ಕೇಳಿ ನಮಸ್ಕಾರ ಅಂತಾನೆ. ಮಧ್ಯದಲ್ಲಿ ಕಪಾಳಕ್ಕೆ ಹಾಕೋನ್ ಆಚೆ ಕಳಿಸು ಅಂತಂದ್ರೆ ಅದಕ್ಕೆ ತಲೆ ಹೊಡ್ತಾನೆ, ತಲೆ ಮೇಲೆ ಹೊಡೆದ್ರೆ ಹೊಡೆಸ್ಕೊಂತಾನೆ. ಇದ ಕಾರ್ಯಕರ್ತರನ್ನಾಗ್ಲಿ, ಇದ ಜನರು ನಡೆಸ್ಕೊಳ್ಳೋ ರೀತಿ ರಾಜಕಾರಣ. ನಾನು ಹೇಳಿದ್ದೀನಿ ಮತ್ತೊಮ್ಮೆ ಮಗದೊಮ್ಮೆ, ಈ ರೀತಿ ದಿಕ್ಕಿನಲ್ಲಿ ಹೋಗ್ಬಾರ್ದು ಅಂತ ಹೇಳ್ತಾ ಕಡೆಯದಾಗಿ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ. ಎಲ್ಲಿವರೆಗೂ ನಿಮ್ಮ ಕೈಯಲ್ಲಿ ಮತದಾನದ ಹಕ್ಕಿರುತ್ತೆ ಅಲ್ಲಿವರೆಗೂ ಈ ರೀತಿ ನಾನಾ ಜನ ಬಂದು ನಾನಾ ರೀತಿ ಹೇಳಿಕೆಯನ್ನು ಕೊಡ್ತಾರೆ. ಸೊ ಹಾಗಾಗಿ ಜನರೇ, ನೀವು ನಿರ್ಧಾರ ಮಾಡಿ ಯಾರಿಗಾಗಿ ನಿಮ್ಮ ಮತವನ್ನು ಚಲಾಯಿಸಬೇಕು. ದೇಶಕ್ಕಾಗಿ ಮತವನ್ನು ಚಲಾಯಿಸಬೇಕಾ? ಸದೃಢ ಸಮಾಜಕ್ಕೆ ನಿಮ್ಮ ಮತವನ್ನು ಚಲಾಯಿಸಬೇಕಾ? ಸಮರ್ಥ ಸೇನಾನಿ, ಸಮರ್ಥ ಹೋರಾಟಗಾರ, ಸಮರ್ಥ ಆಡಳಿತಗಾರನ ಆಯ್ಕೆಗೆ ನೀವು ಜನವನ್ನ ಒಂದು ಮತವನ್ನು ಕೊಡಬೇಕಾ? ಇದನ್ನ ನೀವು ಆಲೋಚನೆ ಮಾಡಿ. ಈ ರೀತಿ ನೀವು ಎರಡು ಸಾವಿರದ ಹಣ, ಸುಲಲಿತ ಪ್ರಯಾಣ, ವಿದ್ಯುತ್ ಶಕ್ತಿ ಉಚಿತ, ಖಚಿತ, ನಿಶ್ಚಿತ, ಈ ಮಾತುಗಳಿಗೆ ಇದು ಕೇವಲ ಕಾಂಗ್ರೆಸ್ಸಿನ ವಿಚಾರಕ್ಕೆ ನಾನು ಹೇಳ್ತಿಲ್ಲ. ಎಲ್ಲ ಸರ್ಕಾರಗಳು ಆಶ್ವಾಸನೆಗಳನ್ನು ಕೊಡ್ತಾರೆ, ಅದು ನಿಲ್ಲಬೇಕು. ಜನಕ್ಕೇನು ಬೇಕು ಅನ್ನೋದನ್ನ ಜನನೇ ನಿರ್ಧಾರ ಮಾಡಬೇಕು. ಚುನಾವಣಾ ಪ್ರಣಿ ಪ್ರಣಾಳಿಕೆಗಳನ್ನು ಕೊಡುವಂಥ ಪಕ್ಷಗಳದು ನಿಜಾನವಾಗಿ ಪ್ರಣ ಅದು ಪ್ರಣಾಳಿಕೆಗಳಲ್ವೇ ಅಲ್ಲ. ಜನಕ್ಕೇನು ಬೇಕು ಅಂತ ಜನರ ಮನಸ್ಥಿತಿನ ಅರ್ಥ ಮಾಡಿಕೊಳ್ಳೋ ರಾಜಕಾರಣಿಗಳು ನಮ್ಮ ಮುಂದೆ ನಿಲ್ಲಬೇಕು. ಅಂಥ ರಾಜಕಾರಣಿಗಳು ನಮ್ಮಲ್ಲಿ ಹುಟ್ಟು ಬರಬೇಕು, ಅದು ನಿರ್ಧಾರ ಆಗಬೇಕು. ಹಾಗಾಗಿ ನೀವು ನೀವು ಸುಶಿಕ್ಷಿತರಾಗಿರಿ, ನಿಮ್ಮಲ್ಲಿ ಶಿಕ್ಷಣ ತುಂಬಲಿ, ನಿಮ್ಮಲ್ಲಿ ಆದ್ಯತೆಗಳು ಅರಳಲಿ, ಅವತ್ತು ಈ ದೇಶ ಸಮೃದ್ಧಿಯಾಗಿ ಬದುಕೋದಕ್ಕೆ ಸಾಧ್ಯ. ಈ ನೂರು ಜನ ಭಾಷಣಕಾರರು ಬರಲಿ, ನೂರಾರು ಜನಗಳ ರಾಜಕಾರಣಿಗಳು ಬರಲಿ, ನಾನು ಯಾರನ್ನೂ ಧಿಕ್ಕಾರಕ್ಕೆ ಹೋಗಿ ಅಂತ ಹೇಳೋದಿಲ್ಲ. ಆದರೆ ನಿಮ್ಮ ಮನಸ್ಸು, ದೇಶ, ನಿಮ್ಮ ಯಶಸ್ಸು, ನಿಮ್ಮ ಅಭಿವೃದ್ಧಿ, ಅದ್ರ ಬಗ್ಗೆನೇ ಆದ್ಯತೆ ಇರಲಿ ಅಂತ ಹೇಳ್ತಾ ನನ್ನ ಈ ಮಾತನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.